Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡುವುದರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ಈ ಹೊಸ ದಿನ ನೋಡುವಂತೆ ಕೃಪೆ ಮಾಡೋಕ್ಕಾಗಿ ತಂದೆಯ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯ ಮಕ್ಕಳೇ, ಈ ಹೊಸ ಮುಂಜಾನೆ ವೇಳೆಯಲ್ಲಿ ದೇವರು ನಮ್ಮನ್ನು ಅದ್ಭುತವಾಗಿ ಕಾಪಾಡಿಕೊಂಡು ಆತನ ಪ್ರೀತಿ ಕರುಣೆಯಿಂದ ನಮ್ಮನ್ನು ಅದ್ಭುತವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ದೇವರ ಕೃಪೆ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನು ಮಾಡೋಕ್ಕೆ ಸಾಧ್ಯವಿಲ್ಲ. ಪ್ರೀತಿ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆಯ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ನಾನು ದೇವರ ಹತ್ತಿರ ಹೇಗೆ ಹೋಗಬಹುದು? ಹೌದು ಪ್ರೀತಿ ಮಕ್ಕಳೇ, ನಾವು ದೇವರ ಹತ್ತಿರ ಹೇಗೆ ಹೋಗ್ಬೋದು ಎಂಬುದಾಗಿ ನೋಡುವುದಾದರೆ, ಒಂದು ಹುಡುಗ ಒಂದು ಹುಡುಗಿ ಇಬ್ಬರು ಸ್ನೇಹಿತರು ಇರ್ತಾರೆ. ಪ್ರೀತಿಯ ಮಕ್ಕಳೇ, ಒಂದು ಆತ್ಮಿಕ ಸ್ನೇಹಿತ ಹುಡುಗಿ ಯಾವಾಗಲೂ ಸಭೆಗೆ ಹೋಗೋದು, ಪ್ರಾರ್ಥನೆ ಮಾಡೋದ್ರಲ್ಲಿ ಬಹಳ ಆಸಕ್ತಿಯಿಂದ ಜೀವಿಸ್ತಾ ಇದ್ದಳು. ಆದರೆ ಇನ್ನೊಂದು ಹುಡುಗಿ, ಅವಳ ಸ್ನೇಹಿತಳು ಯಾವಾಗಲೂ ಸಭೆಗೆ ಹೋಗೋದೆ, ಪ್ರಾರ್ಥನೆ ಮಾಡದೆ ಆ ಇಷ್ಟ ಬಂದ ಹಾಗೆ ಜೀವಿಸ್ತಾ ಇದ್ದಳು. ಯಾಕೆಮ್ಮ ದೇವರ ಹತ್ತಿರನೇ ಬರೋಲ್ಲ ಎಂಬಂತ ಅವಳಿಗೆ ಹೇಳುವಾಗ, ದೇವರು ಎಲ್ಲಿದ್ದಾರೆ ಎಂಬಂತ ಗಲಿಬಿಲಿ, ದೇವರಿದ್ದಾರೆ, ನಾವು ಆತನ ಹತ್ತಿರ ಹೋಗಬೇಕು ಎಂಬುದು ಅವಳಿಗೆ ಅವಾಗ ಆಶಯ ಆಗುತ್ತೆ. ಹೌದು, ನಾವು ಕೂಡ ದೇವ್ರ ಹತ್ತಿರ ಹೋದರೆ ದೇವ್ರು ನಮಗೆ ಸಹಾಯ ಮಾಡ್ತಾರೆ ಎಂಬಂತ ಸಂತೋಷದಿಂದ ಹೋಗ್ತಾಳೆ. ಅದೇ ಥರ ಇದಕ್ಕೆ ಆಧಾರವಾಗಿ ನೋಡಿದಾದ್ರೆ ಪ್ರೀತಿ ಮಕ್ಕಳೇ, ಯೆರೆಮೀಯ ಪ್ರವಾದನೆ ಗ್ರಂಥ 29ನೇ ಅಧ್ಯಾಯ 13ನೇ ವಾಕ್ಯ ನಿಮಗೆ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ. ಆಮೇನ್, ಹಲ್ಲೆಲೂಯಾ. ನೀವು ನನ್ನನ್ನು ಹುಡುಕುವಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ. ಆಮೇನ್. ಹೌದು ಪ್ರೀತಿಯ ಮಕ್ಕಳೇ, ದೇವರು ಹೇಳ್ತಿದ್ದಾರೆ, ನೀವು ನನ್ನನ್ನು ಹುಡುಕುವಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಇಲ್ಲಿ ನೋಡೋದಾದ್ರೆ ಮಾನವರಿಗೆಲ್ಲರಿಗೂ ಒಂದೇ ಸತ್ಯವನ್ನು ತಿಳಿಸಲಾಗಿದೆ. ಏನಂದ್ರೆ, ದೇವರು ನಮಗೆ ಸಿಗುತ್ತಾನೆ, ಆತನು ನಾವು ತಿಳಿದುಕೊಳ್ಳಬಹುದು. ಹೌದು ಪ್ರೀತಿಯ ಮಕ್ಕಳು, ದೇವರು ನಮ್ಮನ್ನು ಸಿಗ್ತಾರೆ, ಆದರೆ ನಾವು ಆತನನ್ನು ತಿಳಿದುಕೊಳ್ಬೇಕಂತೆ. ಮತ್ತೆ ಆತನು ಪ್ರಾರ್ಥನೆಗಳನ್ನು ಕೇಳಿಸಿಕೊಳ್ತಾನೆ. ಮತ್ತು ನೋಡಿ, ಹೌದು ಪ್ರೀತಿಯ ಮಕ್ಕಳು, ನಮ್ಮ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ತಾನೆ. ಅಯ್ಯೋ ನನ್ನ ಮಗಳು, ನನ್ನ ಮಗ, ನಾನು ಅವ್ರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಾನು ಕೇಳಿಸ್ಕೋಬೇಕು, ಅವಳ ಹತ್ತಿರ ಹೋಗ್ಬೇಕು ಎಂಬುದೇ ದೇವರ ಆಸೆ. ದೇವ್ರು ಯಾವಾಗಲೂ ನಮ್ಮ ಸಂಗಡ ಇರ್ಬೇಕೆಂಬುದು ಆಸೆ. ಹೌದು ಪ್ರೀತಿ ಮಕ್ಕಳೇ, ನಾವು ದೇವರಿಗೆ ಸಮಯ ಕೊಡಬೇಕು, ದೇವರಲ್ಲಿ ಬೆಳಿಬೇಕು. ಅದೇ ತರ ಧರ್ಮೋಪದೇಶ ಕಂಡ 4ನೇ 20 ಅಂಶ ಹೇಳ್ತದೆ, ದೇವರು ನೋಡಿ ಹೇಳ್ತಾರೆ ನೋಡಿ, ನೀವು ಸಂಪೂರ್ಣ ಹೃದಯದಿಂದಲೂ ಮನಸ್ಸಿನಿಂದಲೂ ದೇವರನ್ನು ಹುಡುಕಿದರೆ ಸಿಗುತ್ತಾನೆ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ನಾವು ಪೂರ್ಣ ಮನಸ್ಸಿನಿಂದ ದೇವರನ್ನು ಹುಡುಕುವಾಗ ದೇವರು ಖಂಡಿತವಾಗಿ ಸಿಗ್ತಾನೆ. ಎಂಥ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ದೇವರೇ ನನಗೆ ಇಂಥ ಸಮಸ್ಯೆ ಇದೆ, ನಾನು ನಿನ್ನನ್ನು ಹುಡುಕ್ತಾ ಇದ್ದೀನಿ ಎಂಬುದಾಗಿ ಕೇಳುವಾಗ ತಕ್ಷಣ ಬಂದು ದೇವರು ಸಹಾಯ ಮಾಡುವಂತಹ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಧರ್ಮೋಪದೇಶ ಹೇಳ್ತದೆ, ನೀವು ಪೂರ್ಣ ಮನಸ್ಸಿನಿಂದಲೂ ಮತ್ತೆ ಪೂರ್ಣ ಇದರಿಂದ ಹುಡುಕಿದರೆ ದೇವ್ರು ಖಂಡಿತವಾಗಿ ನಿಮಗೆ ಸಿಗ್ತಾರೆ ಎಂಬುದಾಗಿ. ಅದೇ ತರ ದಾವೀದನ ಬರೆದ ಕೀರ್ತನೆ 63ನೇ ಮೊದಲನೇ ವಾಕ್ಯ ಹೇಳ್ತದೆ ನೋಡಿ, ನಾನು ನಿನ್ನ ದರ್ಶನವನ್ನು ಕುತೂಹಲದಿಂದ ಎದುರು ನೋಡುತ್ತೇನೆ, ನೀರಿಗಾಗಿಯೂ ಎಂಬಂತೆ ನನ್ನ ಆತ್ಮವು ನಿನಗಾಗಿ ಆತುರಗೊಳ್ಳುತ್ತದೆ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ದಾವೀದನು ಹೇಳ್ತಾನೆ, ದೇವರೇ ನೀರಿಗಾಗಿ ಯಾವ ತರ ಆತುರಗೊಳ್ಳುತ್ತದೋ ನನ್ನ ಆತ್ಮನು ಕೂಡ ನಿನಗೆ ಆ ದಾಹದಿಂದ ಗೊಳ್ಳುತ್ತದೆ. ಪ್ರತಿದಿನ ದೇವರ ದರ್ಶನ ನೋಡ್ತಾ ಇದ್ದ ಪ್ರೀತಿಯ ಮಕ್ಕಳೇ, ಆರಾಧಿಸ್ತಾ ಇದ್ದ. ಅದೇ ತರ ನಾವು ಕೂಡ ಪ್ರತಿದಿನ ದೇವರ ದರ್ಶನ ನೋಡ್ಬೇಕು. ಪ್ರತಿದಿನ ದೇವರಲ್ಲಿ ಸಮಯ ಕಳೆಯುವಾಗ ದೇವರು ನಮಗೆ ನಮ್ಮ ಹತ್ತಿರವಾಗಿ ಇರಕ್ಕೆ ಸಾಧ್ಯ. ಎಲ್ಲ ಪರಿಸ್ಥಿತಿಗಳನ್ನ ಬಿಡುಗಡೆ ಕೊಡುವಂತ ದೇವರು, ನನ್ನ ಮಗಳ ಈ ತರ ಕಷ್ಟದಲ್ಲಿದ್ದಾಳೆ, ಕಣ್ಣೀರಲ್ಲಿದ್ದಾಳೆ, ಅವಳು ಹೇಗಾದ್ರೂ ಮಾಡಿ ಬಿಡುಗಡೆ ಕೊಡಬೇಕೆಂಬುದೇ ದೇವರ ಆಸೆ. ಅದೇ ತರ ಜ್ಞಾನೋಕ್ತಿಗಳು ನೋಡೋದಾದ್ರೆ ಪ್ರೀತಿ ನಮಗೆ 8:17 ಹೇಳ್ತದೆ, ನನ್ನನ್ನು ಪ್ರೀತಿಸುವವರನ್ನು ನಾನು ಪ್ರೀತಿಸುತ್ತೇನೆ. ಆಮೇನ್. ಅವ್ರ ಪ್ರೀತಿಯ ಮಕ್ಕಳೇ, ದೇವ್ರು ಯಾರು ನಾವು ಪ್ರೀತಿಸ್ತೇವೋ ಅವರು ಕೂಡ ನನ್ನನ್ನು ಪ್ರೀತಿಸ್ತಾರೆ ಎಂಬುದಾಗಿ ಹೇಳ್ತಾರೆ. ನಾನು ದ್ವೇಷಿಸಿದರೆ ನಾನು ಕೂಡ ದ್ವೇಷಿಸ್ತೇನೆ ಎಂಬುದಾಗಿ ಜ್ಞಾನೋಕ್ತಿ ಹೇಳ್ತದೆ. ಹೌದು ಪ್ರೀತಿಯ ಮಕ್ಕಳೇ, ನಾವು ಪೂರ್ಣ ಮನಸ್ಸಿಂದ ದೇವರನ್ನು ಹುಡುಕಬೇಕು. ದೇವರೇ, ಇಂದಿನಿಂದ ನಾನು ತೀರ್ಮಾನ ಮಾಡ್ಕೊಳ್ತೇನೆಪ್ಪ, ನಾನು ನಿನ್ನನ್ನು ಪೂರ್ಣ ಹೃದಯದಿಂದ ಹುಡುಕ್ತೀನಿ, ಪೂರ್ಣ ಮನಸ್ಸಿಂದ ಹುಡುಕ್ತೀನಿ, ನನ್ನ ಎಲ್ಲ ಪರಿಸ್ಥಿತಿನ ಬಿಡುಗಡೆ ಕೊಡು ಅಪ್ಪ, ನಿನ್ನ ಹತ್ತಿರ ಇನ್ನೂ ಹೆಚ್ಚಾಗಿ ಬರ್ತೀನಪ್ಪ. ಕಳೆದ ಎಲ್ಲ ವಾರಗಳಲ್ಲಿ ನಾನು ಸಮಯನ ವ್ಯರ್ಥ ಮಾಡಿದೆ, ಇನ್ ಮುಂದೆ ನಾನು ಆದ್ರೂ ಕೂಡ ನಿನ್ನ ಹತ್ತಿರ ಬರ್ತೀನಿ, ನಾನು ನಿನ್ನನ್ನು ಇನ್ನೂ ಹೆಚ್ಚಾಗಿ ಪ್ರೀತಿಸ್ತೀನಿ ಎಂಬುದಾಗಿ ಹೇಳುವಾಗ ದೇವರು ಖಂಡಿತವಾಗಿ ನಮ್ಮನ್ನು ಪ್ರೀತಿಸ್ತಾನೆ. ಪ್ರೀತಿಯ ಮಕ್ಕಳೇ, ನಮ್ಮ ಕುಟುಂಬದಲ್ಲಿ ಏನೇ ಪರಿಸ್ಥಿತಿಯಲ್ಲಿ ಇರ್ಬೋದು, ಅನಾರೋಗ್ಯದಲ್ಲಿರ್ಬೋದು, ದೇವರು ಬಿಡುಗಡೆ ಕೊಡೋರಾಗಿದ್ದಾರೆ. ಆತನನ್ನು ನಾವು ಪ್ರೀತಿಯಿಂದ ಹುಡುಕುವಾಗ ದೇವರು ನಮಗೆ ಜಯ ಕೊಡೋರಾಗಿದ್ದಾರೆ. ಎಲ್ಲ ಪರಿಸ್ಥಿತಿಯಲ್ಲಿ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಒಂದು ವೇಳೆ ಸಂಬಂಧಿಕರ ಕೈ ಬಿಡುವುದು, ಆತ್ಮೀಯರ ಕೈ ಬಿಡುವುದು, ಆದರೆ ದೇವರು ನಮ್ಮನ್ನು ಯಾವಾಗಲೂ ನನ್ನ ಮಗನೇ ಮಗಳೇ ಭಯಪಡಬೇಡ, ನಾನು ನಿನ್ನ ಹತ್ತಿರ ಇದ್ದೇನೆ, ನಾನು ನಿನ್ನನ್ನು ಪ್ರೀತಿಸ್ತೀನಿ, ನೀನು ನನ್ನನ್ನು ಪ್ರೀತಿಸು ಎಂಬುದಾಗಿ ಕೇಳ್ತಾ ಇದ್ದೇನೆ. ಹೌದು ಪ್ರೀತಿಯ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಳ್ಬೇಕು, ದೇವರೇ ಹಿಂದಿನ ಮೇಲೆ ನಾನು ನಿನ್ನನ್ನು ಪ್ರೀತಿಸ್ತೇನೆ. ಎಲ್ಲ ಪರಿಸ್ಥಿತಿನ ಬದಿಗಟ್ಟು ದೇವ್ರ ಕೆಲಸದಲ್ಲಿ ಒತ್ತಡ ಇರ್ಬೋದು, ಆದರೆ ದೇವರನ್ನ ನಾವು ಹುಡುಕುವಾಗ ದೇವ್ರು ನಿಶ್ಚಯವಾಗಿ ಪ್ರೀತಿಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ದೇವರನ್ನ ನಾವು ಯಾವಾಗಲೂ ಹುಡುಕೋರಾಗಿರೋಣ. ದೇವರು ಈ ವಾಕ್ಯ ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ Subscribe ಮಾಡಿ, ಇತರರಿಗೆ Share ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಕೊಂಡು ಪ್ರಾರ್ಥನಾ. ಪರಿಶುದ್ಧನೇ, ಪ್ರೀತಿಯುಳ್ಳ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಕಳೆದ ವಾರದಲ್ಲಿ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿದಪ್ಪ, ನಿನ್ನ ಸ್ತೋತ್ರ. ಹೌದೇಸಪ್ಪ, ನಾವು ಪೂರ್ಣ ಮನಸ್ಸಿಂದ ಹುಡುಕುವಂತೆ ಸಹಾಯ ಮಾಡಪ್ಪ. ಎಲ್ಲ ಪರಿಸ್ಥಿತಿಯನ್ನು ಬಿಡುಗಡೆ ಕೊಡು. ಈ ವಿಡಿಯೋ ಯಾರು ನೋಡ್ತಾರೋ ಆ ಮಕ್ಕಳನ್ನ ಆಶೀರ್ವದಿಸು, ಕಾಪಾಡಪ್ಪ, ಎಲ್ಲ ಸಮಸ್ಯೆಗಳನ್ನು ಬಿಡುಗಡೆ ಕೊಡಪ್ಪ ಅಂತ ಪ್ರಾರ್ಥಿಸಿದ್ರೆ ಪ್ರೀತಿ ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನ ಬೇಡ್ತೇನೆ ಹೇಳ್ತದೆ. ಆಮೇನ್.